ರಾಶಿಕಾ ಹೇಳ್ದಂಗೆ, ಹಾ ಸರ್, ಓಕೆ, ಇದು ರಾಶಿಕಾ ಹೇಳ್ದಂಗೆ ಇದು ನಮ್ಮೆಲ್ಲರ ಎಷ್ಟೋ ವರ್ಷಗಳ ಆಸೆ, ಇದು ಕನಸು. ನಾವಂತೂ ಅಫ್ಕೋರ್ಸ್ ಒಂದೇನಿತ್ತು ಅಂದ್ರೆ ಸಿನಿಮಾ ಬಂದಾಗ ಅದು ಬುಲ್ಸ್ I ಅಂತ ಹೇಳ್ತಾರೆ, ಅದು ಕರೆಕ್ಟ್ ಆಗಿ ಹೊಡಿಬೇಕು. ಆಚೆ ಬರೋರು ನಿಜವಾಗ್ಲೂ ನೀನ್ ಚೆನ್ನಾಗಿ ಮಾಡಿದ್ಯಾ ಅಂದ್ರೆ ಹೃದಯದಿಂದ ಹೇಳ್ಬೇಕು. ಅದೊಂದು ನನಗೆ ಆಸೆ ಇತ್ತು. ನನಗೆಲ್ಲೋ ಯಾವ್ದೋ ಅದೊಂದು ಖುಷಿ ಆಗುತ್ತೆ ನನಗೆ. ಇಷ್ಟು ವರ್ಷ ನಾನು ಕಾದಿದ್ದಾಗ್ಲಿ ಅಥವಾ ಈ ಒಂದು ಶ್ರಮ ಪಟ್ಟಿದ್ದಾಗ್ಲಿ ಹಿಂದೆ, ಆಮೇಲೆ ವೇಟಿಂಗ್ ಪೀರಿಯಡ್ ಸಿಕ್ಕಾಪಟ್ಟೆ ಇತ್ತು ನನಗೆ. 15 ವರ್ಷ ನಾನು ಆಕ್ಚುಲಿ ಟ್ರೈ ಮಾಡ್ತಾನೆ ಇದ್ದೆ, ಬಟ್ ಅದ್ರ ಹಿಂದೆ ಶ್ರಮ ಬೇರೆ ತರ ನಾನು ತಯಾರಿನಲ್ಲಿದ್ದೆ. ಸೊ ಇವಾಗ ಬಂದಿದ್ದು ನನಗೆ ಖುಷಿ ಏನಾಗ್ತದೆ ಅಂದ್ರೆ, ಬಂದಾಗ ಕರೆಕ್ಟ್ ಆಗಿ ನನಗೆ ಗೊತ್ತಾಗ್ತದೆ, okay, this is good, this is right ಅನ್ನೋ ಕ್ಲಾರಿಟಿ ಸಿಕ್ಕಿದೆ. ತುಂಬಾ ಖುಷಿ ಆಗ್ತದೆ. ಮನದ ಕಡಲು ನನ್ನ ತುಂಬಾ ದೊಡ್ಡ ಬ್ರೇಕ್ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ಈ ಸಿನಿಮಾ ಆಚೆ ಬಂದಾಗ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಒಳ್ಳೆ ರಿಪೋರ್ಟ್ ಕೊಡ್ತಾ ಇದ್ದಾರೆ. ನನಗೆ ಆ ಭರವಸೆ ಇದೆ. 28 ಮಾರ್ಚ್ ಇಲ್ಲೇ ಬರ್ದಿದ್ದೀವಿ ಎಲ್ಲಾ ಕಡೆ. ದಯವಿಟ್ಟು ಕನ್ನಡ ಜನತೆ, ದಯವಿಟ್ಟು ನಮ್ಮನ್ನೆಲ್ಲ ಬೆಳೆಸ್ಬೇಕು. ನೀವು ಬಂದ್ ಸಿನಿಮಾ ನೋಡಿ ಒಂದ್ಸಲಿ, ಮೋಸ ಆಗಲ್ಲ, ಇದು ನನ್ನ ಗ್ಯಾರಂಟಿ. ಎಲ್ಲರೂ ತುಂಬಾ ಕಷ್ಟಪಟ್ಟು ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದೀವಿ. ಯೋಗರಾಜ್ ಸರ್ ಅಂತೂ ನನ್ನ ಲೈಫಲ್ಲಿ ಇದು ನನ್ನ ಮರೆಯೋಕೆ ಆಗಲ್ಲ, ಅಂತ ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ ನನಗೆ. Thank you E Krishnappa sir, ತುಂಬಾ ದೊಡ್ಡ ಬ್ರೇಕ್ ಕೊಟ್ಟಿದ್ದಾರೆ ಸರ್. ಇದು ಯಾವ ಪ್ರೊಡ್ಯೂಸರು ಮಾಡಲ್ಲ, ಇದು ನನ್ನ ಅದೃಷ್ಟ. ಈ ತರ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ದೊಡ್ಡ ಸಿನಿಮಾ ಮಾಡೋದು ಹೊಸಬನಿಗೆ ಅಂತೂ ತುಂಬಾ ರೇರ್. ಇದು ನನ್ನ ಅದೃಷ್ಟ. ಇದು ಎಲ್ಲ ಕೂಡ್ ಬಂದಿದೆ, ಜನ ಒಳಗ್ ಬಂದ್ರೆ ಥಿಯೇಟರ್ಗೆ ಅದು ಕೂಡ್ ಬಂದಿದೆ ಅಂತ ಒಂದು ಸೂಚನೆ. ಎಲ್ಲ ಚೆನ್ನಾಗಾಗುತ್ತೆ, ನನಗೆ ನಂಬಿಕೆ ಇದೆ. ಮಾಧ್ಯಮ ಮಿತ್ರರಿಗೆ ತುಂಬಾ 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 ದೊಡ್ಡ ಧನ್ಯವಾದಗಳು. Thank you, patience ಇಂದ ಕಾಯ್ತಾ ಇದ್ದೀರಾ. Let's enjoy. ಜೀವನನ ಚೆನ್ನಾಗಿ ಬಾಳೋಣ, ಬದುಕನ್ನ ಚೆನ್ನಾಗಿ ಉಳಿಯೋಣ, ಆರಾಮಾಗಿರೋಣ. ಅದ್ರ ಜೊತೆ ನಮ್ಗೆ ಏನೇನ್ ಬೇಕು ಅದನ್ನ ಮಾಡೋಣ. Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.